ನಮಸ್ಕಾರ, ನನ್ನ ಹೆಸರು ಶಾಂಭವಿ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೀನಿ. ಒಂದು ಊರಿನಲ್ಲಿ ಒಬ್ಬರು ಋಷಿ ಇದ್ದರು. ಅವರು ಆಶ್ರಮದಲ್ಲಿ ಇದ್ದರು. ಅವರಿಗೆ ಪ್ರಾಣಿಗಳು ಸೇವೆ ಮಾಡುತ್ತಿದ್ದರು ಇದ್ದರು. ಆ ಪ್ರಾಣಿಗಳಲ್ಲಿ ಒಂದು ಇಲಿ ಇತ್ತು. ಆ ಇಲಿ ಹಣ್ಣುಗಳನ್ನು ಋಷಿಗೆ ಕೊಡಲು ಹೋಗುತ್ತಾ ಆವಾಗ ಒಂದು ಬೆಕ್ಕು ಅದರ ದಾರಿಗೆ ಅಡ್ಡ ಬಂತು. ಆಮೇಲೆ ಆ ಇಲಿ ಓಡಿ ಹೋಗಿ ಋಷಿ ಹತ್ರ ಕೇಳುತ್ತೆ, ಸಹಾಯ ಮಾಡಿ ಅಂತ. ಆಗ ಋಷಿ ಇಲಿಯನ್ನು ಬೆಕ್ಕು ಮಾಡುತ್ತೆ. ಆಮೇಲೆ ಆ ಬೆಕ್ಕು ಚಿಕ್ಕ ಎಲ್ಲ ಬೆಕ್ಕು ಆ ದೊಡ್ಡ ಬೆಕ್ಕನ್ನು ನೋಡಿ ಓಡಿ ಹೋಗುತ್ತೆ. ಆಮೇಲೆ ಆಮೇಲೆ ಆ ದೊಡ್ಡ ಬೆಕ್ಕು ಒಂದು ದಿವಸ ಒಂದು ನರಿ ಬರುತ್ತೆ. ಆಗ ಆ ಬೆಕ್ಕು ಅದನ್ನು ನೋಡಿ ಹೆದರಿಕೊಂಡು ಓಡಿ ಹೋಗಿ ಋಷಿ ಹತ್ರ ಹೇಳುತ್ತೆ, ಸಹಾಯ ಮಾಡಿ ಅಂತ. ಆಗ ಋಷಿ ಆ ಬೆಕ್ಕನ್ನು ಹುಲಿ ಮಾಡುತ್ತೆ. ಆ ಹುಲಿ ಆ ನರಿ ನೋಡಿ ಆ ಹುಲಿಯನ್ನು ಓಡಿ ಹೋಗುತ್ತೆ. ಆಮೇಲೆ ಎಲ್ಲ ಯಾವ ಪ್ರಾಣಿನೂ ಆ ಹುಲಿಗೆ ಹಾನಿ ಮಾಡಲು ಆಗುವುದೇ ಇಲ್ಲ. ಒಂದು ದಿವಸ ಆ ಹುಲಿ ಯೋಚನೆ ಮಾಡಿತು, ಋಷಿ ನನ್ನನ್ನು ಮತ್ತೆ ಇಲಿ ಹಾಗೆ ಮಾಡಿ ಮಾಡ್ಬೋದು, ಅದು ನನ್ನ ಮೂರ್ಖತನನ್ನು ನೋಡಿ. ಆಗ ಆ ಹುಲಿ ಒಂದು ಉಪಾಯವನ್ನು ಮಾಡಿ ಋಷಿ ಕಡೆ ಋಷಿ ಹತ್ರ ಹೋಗಿ ಹೇಳುತ್ತೆ, ಋಷಿ, ನಾನು ನಿಮ್ಮನ್ನು ತಿನ್ನುತ್ತೀನಿ, ಆಗ ನಿಮ್ಮ ಶಕ್ತಿಯೆಲ್ಲ ನನ್ನ ಹತ್ರ ಹೋಗುತ್ತೆ. ಆಗ ಆ ಮೂರ್ಖತನವನ್ನು ಋಷಿ ನೋಡಿ ಅದರ ಶಕ್ತಿಯನ್ನು ಹಿಂಪಡೀತಾರೆ. ಇದರ ನೀತಿ ನೀತಿ ಏನು ಅಂದರೆ, ನಮಗೆ ಸಿಕ್ಕಿರೋ ಅವಕಾಶವನ್ನು ದುರುಪಯೋಗ ಮಾಡಿಕೊಳ್ಳಬಾರದು.